ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಭಾರತೀಯ ರೈಲ್ವೆಯಲ್ಲಿ ಖಾಲಿ ಇದ್ದ 22,000 RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಕೇವಲ ನೀವು SSLCಯನ್ನು ಪಾಸ್ ಆಗಿದ್ರೆ ಅರ್ಜಿಯನ್ನ ಸಲ್ಲಿಸಬಹುದು. ಅದಕ್ಕೆ ಸಂಬಂಧಿಸಿದಂತೆ ಯಾವ ಯಾವ ಜೋನ್ಗಳಿಗೆ ಎಷ್ಟು ಖಾಲಿ ಪೋಸ್ಟ್ಗಳಿವೆ, ವರ್ಕ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಅರ್ಜಿ ಸಲ್ಲಿಸೋದು ಎಲ್ಲ ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಪ್ರತಿನಿತ್ಯದ ಜಾಬ್ ಅಪ್ಡೇಟ್ ಏನಾದರೂ ಬೇಕಾಯ್ತಾ, ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ನಮ್ಮ ಕಮೆಂಟ್ ಅಲ್ಲಿ ಪಿನ್ ಮಾಡಲಾಗಿರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ, ಉಪಯುಕ್ತ ಮಾಹಿತಿ ಜೊತೆಗೆ ಉಚಿತವಾದ ನೋಟ್ಸ್ ಕೂಡ ಸಿಗ್ತಾವ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ
ಸ್ನೇಹಿತರೆ, ನೀವೇನಾದರೂ RRB group D, NTPC, ALPಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಆಗ್ತದೆ. ಹೌದು ಸ್ನೇಹಿತರೆ, 2026ರಲ್ಲಿ ನೀವೇನಾದರೂ RRB group D study ಮಾಡ್ತಿದ್ರೆ ಈ ಎಲ್ಲ ಸಿಲೆಬಸ್ ನೋಟ್ಸ್ ಇಂಪಾರ್ಟೆಂಟ್ ಆಗಿರ್ತವೆ. ಹೌದು ಸ್ನೇಹಿತರೆ, GKಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್, ಅತಿ ಹೆಚ್ಚು ಬಾರಿ ಕ್ವಶನ್ಸ್ ಬಂದಿರ್ತಾರೆ. ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಸಾಕಷ್ಟು ಪ್ರಶ್ನೆಗಳು ಈ ಸಿಲೆಬಸ್ ನೋಟ್ಸ್ ಕೂಡ ಬಂದಿರ್ತಾರೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಕಂಪ್ಲೀಟ್ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್. ಮತ್ತು mathematics, reasoning 70 to 80% syllabus ಅವ್ರ ಕೈ ಬರೋದ ನೋಟ್ಸು, ಮತ್ತು ನಿಮಗೆ ಕಂಪ್ಯೂಟರ್ ನೋಟ್ಸ್ ಆಗಿರ್ಬೋದು. ಅದೇ ರೀತಿ ಇದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಮೊದಲಿಗೆ 300 ರೂಪಾಯಿ ಆಯ್ತು. ಈಗ ನೇಮಕಾತಿ ಆಗೋ ಕಾರಣಕ್ಕಾಗಿ, ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ನೀವು ಕಳಿಸಿದ್ರೆ ಅಂದ್ರೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವ್ರಿ. ಈ ಸಾರಿ ಮೊನ್ನೆ 2025ರಲ್ಲಿ ಎಕ್ಸಾಮನ್ನು ಬರ್ದಾರ, ಸಾಕಷ್ಟು ಪ್ರಶ್ನೆಗಳು ಕೂಡ ಈ ನೋಟ್ಸಿಂದ ಬಂದಾವ್ರಿ. ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಪ್ಲಸ್ ನಿಮಗೆ ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋ ಕರೆಂಟ್ ಅಫೇರ್ಸ್ ಇಷ್ಟು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಎಲ್ಲಿ ಕೂಡ ಸಿಗಲ್ಲ ಅನ್ಕೋತೀನಿ. ಎಲ್ಲಾದ್ರೂ ಇಲ್ಲಪ್ಪ, ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲರೂ ಸಿಗ್ತಿದ್ದು ಅಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಬೋದು. ಇಲ್ಲಪ್ಪ ಅಂದ್ರೆ ಎಲ್ಲಿ ಸಿಕ್ಕಿಲ್ಲ ಅಂದ್ರೆ ಈ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಬೋದು. ನೋಟ್ಸ್ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀವಿ ನೋಡಿ. ಸ್ನೇಹಿತರೆ, ನೀವು ನೋಡ್ಬೋದು, ಸ್ಟ್ಯಾಟಿಕ್ GK notes ಇದಾಗಿರ್ತದೆ. ಇಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಾವೆ. ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಸ್ಟ್ಯಾಟಿಕ್ GK ಭಾಳ ಇಂಪಾರ್ಟೆಂಟ್ ರೀ. ಇದರಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ ಕೂಡ ಇರ್ತಾವೆ. ಈ ಥರ ಎಲ್ಲ ನೋಟ್ಸ್ ಇರ್ತೈತೆ ರೀ, ನೋಡ್ಕೋಬೋದು ನೀವು. ಈ ಥರ ಎಲ್ಲ ನೋಟ್ಸ್ ಇರುತ್ತೆ. ಸ್ನೇಹಿತರೆ, ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ನೋಡ್ಕೋಬೋದು ನೀವು. ಇಲ್ಲಿ ಇಂಪಾರ್ಟೆಂಟ್ ನೋಟ್ಸ್ ಇರ್ತೈತಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡ್ರಿ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ 300 ರೂಪಾಯಿ ಎಲ್ಲ ನಿಮಗೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ ಸಿಗ್ತಾವೆ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ.
ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿದಂತೆ 2026ರಲ್ಲಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬಾ ಉಪಯೋಗ. ಹೌದು ಸ್ನೇಹಿತರೆ, ಸಿಲೆಬಸ್ ಅಲ್ಲಿರುವ GKಗೆ ಸಂಬಂಧಿಸಿದಂತೆ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಬಂತ ಉತ್ತರಗಳು. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಕಂಪ್ಲೀಟ್ ಸಿಲೆಬಸ್ ನೋಟ್ಸ್, ಅದ್ರ ಜೊತೆಗೆ ನಿಮಗೆ ಇಂಪಾರ್ಟೆಂಟ್ 1000 ಪ್ರಶ್ನೆಗಳು ವಿತ್ ಆನ್ಸರ್. ಇವು ಲಾಸ್ಟ್ ಮೂಮೆಂಟ್ ಎಕ್ಸಾಮ್ ಸಮೀಪ ಬಂದಾಗ ಓದಕ್ಕೆ ಯೂಸ್ ಆಕವ್ರಿ. ಅದೇ ರೀತಿ ಮ್ಯಾಥಮೆಟಿಕ್ಸ್, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರ್, ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಮೊದಲಿಗೆ 300 ರೂಪಾಯಿ ಐತ್ರಿ. ಇವಾಗ ನೇಮಕಾತಿ ಆದ ಕಾರಣಕ್ಕಾಗಿ, ಎಲ್ಲ ಅಭ್ಯರ್ಥಿಗಳು ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಕೇವಲ 200 ರೂಪಾಯಿಗಾಗಿ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳು ಸಿಗ್ತಾರೆ. ಇಂಟ್ರೆಸ್ಟ್ ಇರೋ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಬನ್ನಿ ಸ್ನೇಹಿತರೆ, ಆಗಿದ್ರೆ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಕೂಡ ಔಟ್ ಆಗಿರ್ತದೆ. ಇದು 2025 ಯಾಕೆ ಹಾಕ್ಯಾರಪ್ಪ ಅಂದ್ರೆ ಡಿಸೆಂಬರ್ 2025ರಲ್ಲಿ ನೇಮಕಾತಿ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಮುಂದೆ ಪೋಸ್ಟ್ಪೋಂಡ್ ಆಗಿ ಅದಕ್ಕಾಗಿ ಇದು ಲಾಸ್ಟ್ ಟೈಮ್ the ನೇಮಕಾತಿ ಅಂತ ಕನ್ಸಿಡರ್ ಮಾಡ್ತಾರ್ರಿ. ಇದಕ್ಕೆ ಸಂಬಂಧಿಸಿದಂತೆ ಅರ್ಜಿ ಪ್ರಾರಂಭ ನೋಡ್ಕೊರಿ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 31/1/2026ರಿಂದ ಪ್ರಾರಂಭ ರೀ. ಅಂದ್ರೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗೈತ್ರಿ ಇವತ್ತ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 2/3/2026 ಕೊನೆಯ ದಿನಾಂಕ ಆಗಿರ್ತದ. ಮತ್ತೆ ಅರ್ಜಿ ಏನಾದರೂ ತಿದ್ದುಪಡಿ ಇತ್ತಂದ್ರ ತಿದ್ದುಪಡಿಗೂ ಕೂಡ ಡೇಟನ್ನ ಬಿಟ್ಟಿರ್ತಾರೆ, ಅದನ್ನ ಮತ್ತೆ ನಿಮ್ಗೆ ತಿಳಿಸಿ ಕೂಡ ಹೇಳ್ತೀವ್ರಿ. ಹಾಗಿದ್ರೆ ಇಲ್ಲಿ ಒಟ್ಟಾರೆ ಆಗಿರೋ ಹುದ್ದೆಗಳು ಎಷ್ಟದಪ್ಪ ಅಂತ ನೋಡಿದಾರೆ ಸ್ನೇಹಿತರೆ, ಒಟ್ಟಾರೆ ಆಗಿರೋ ಹುದ್ದೆಗಳು 3 ಕಡಿಮೆ ಪೋಸ್ಟ್ ರೀ, 22,000 ಹುದ್ದೆಗಳು ಖಾಲಿ ಅದಾರಿ. ವಯೋಮಿತಿ ನೋಡ್ಕೋರಿ, 18ರಿಂದ 33 ರೀ. ಕೆಲವು ವರ್ಗಗಳಿಗೆ ವಯೋಮಿತಿ ಸಡಿಲಿಕೆ ಐತಿ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಪೇ ಸ್ಕೇಲ್ 18,000 ರೂಪಾಯಿಂದ ಸ್ಟಾರ್ಟ್ ಅಂದಾರೆ. ಈಗ ನಿಮ್ದು 18ನೇ ವೇತನ ಆಯೋಗ ಸ್ಟಾರ್ಟ್ ಆಯ್ತಪ್ಪ ಅಂದ್ರ ಬರೋಬ್ಬರಿ 50,000ಕ್ಕಿಂತ ಹೆಚ್ಚಿನ ವೇತನವನ್ನು ನೀವು ಇಲ್ಲಿ ಪಡೆದುಕೊಳ್ಳಬಹುದ್ರಿ. ಇನ್ನು ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಾರೆ, SSLC ಮೇಲೆ ಐತಾ, PUC ಮೇಲೆ ಐತಾ, ಅದನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಅಂಗವಿಕಲ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು, ಪುರುಷರು ಸಲ್ಲಿಸಬಹುದು, ಅದೇ ರೀತಿ ಮಹಿಳೆಯರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದ್ರಿ. ಈ ನೋಟಿಫಿಕೇಶನ್ ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಲೋಡ್ ಆಗಿರ್ತದೆ, ಅಲ್ಲಿ ಹೋಗಿ ಹೆಚ್ಚಿನ ಮಾಹಿತಿಗಾಗಿ ಅಂಗವಿಕಲ ಅಭ್ಯರ್ಥಿಗಳದ ಡೀಟೇಲ್ಸ್ ಇರುತ್ತೆ, ಅದನ್ನ ನೋಡ್ಕೋಬಹುದ್ರಿ. ಸ್ನೇಹಿತರೆ, ಇಲ್ಲಿ ಏಜ್ ನೋಡ್ಕೋರಿ, ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅಂತೇಳಿ ಇಲ್ಲಿ ಸಂಪೂರ್ಣವಾದ ಮಾಹಿತಿ ಇರ್ತದ ನೋಡ್ಕೋರಿ. 18ರಿಂದ 33 ಅಂತ ಹೇಳ್ಯಾರಿ. ಏಜ್ ರಿಲ್ಯಾಕ್ಸೇಷನ್ ಸಿಕ್ಕ ಮೇಲೆ ಜನರಲ್ ಕ್ಯಾಟಗರಿ, UR ಕ್ಯಾಟಗರಿಯವರು 1993 ಒಳಗೆ ಜನಿಸಿದವರು ಅರ್ಜಿಯನ್ನ ಸಲ್ಲಿಸಬಹುದು. ಅಂದ್ರೆ 1993ರಿಂದ ಆಚೆಗೆ. ಇನ್ನ OBC ಅಭ್ಯರ್ಥಿಗಳು 1990 ರೀ, SC ST ಅಭ್ಯರ್ಥಿಗಳು 1988ರವರೆಗೂ ಕೂಡ ಡೇಟಾ ಬರ್ತಿರೋರು ಅರ್ಜಿ ಸಲ್ಲಿಸಬಹುದು. ಅದೇ ರೀತಿಯಲ್ಲಿ 18 ವರ್ಷ ಎಲ್ಲಿಗೆ ಹಾಕಪ್ಪ ಅಂದ್ರೆ 1/1/2008ರಿಂದ ಹುಟ್ಟಿದ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಏಜ್ ರಿಲ್ಯಾಕ್ಸೇಷನ್ ಇದೆಲ್ಲ ಕೂಡ ಇರೋದು ಲಾಸ್ಟ್ ಏಜ್ ಇದು. ಇದು ಏಜ್ ರಿಲ್ಯಾಕ್ಸೇಷನ್ ನೋಡ್ಕೋರಿ. ಓಕೆ, ಆಯ್ತಲ್ಲ, ಏಜ್ ನಂತರ ಕನ್ಫರ್ಮ್ ಆಯ್ತು. ಇನ್ನ ಅರ್ಜಿ ಶುಲ್ಕ ಎಷ್ಟಿರುತ್ತಪ್ಪ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಜನರಲ್ ಕ್ಯಾಟಗರಿ ಅಭ್ಯರ್ಥಿಗೆ ಮತ್ತು OBC ಅಭ್ಯರ್ಥಿಗಳಿಗೆ ಏನಿದೆಯಲ್ಲ 500 ರೂಪಾಯಿ ಐತ್ರಿ. ತಡ್ರಿ ಸ್ವಲ್ಪ. ಇನ್ನ ಅದೇ ರೀತಿ SC ST ಅಭ್ಯರ್ಥಿಗಳಿಗೆ, ಎಕ್ಸ್ ಸರ್ವಿಸ್ ಮ್ಯಾನ್, ಅಂಗವಿಕಲ ಅಭ್ಯರ್ಥಿಗಳಿಗೆ, ಮಹಿಳಾ ಅಭ್ಯರ್ಥಿಗಳಿಗೆ, ಅದೇ ರೀತಿ ಟ್ರಾನ್ಸ್ ಜೆಂಡರ್ ಅಭ್ಯರ್ಥಿಗಳಿಗೆ ಇಲ್ಲಿ ನೋಡ್ಕೋರಿ 250 ರೂಪಾಯಿ ಇರ್ತದ್ರಿ. ಇಲ್ಲಿ ನೋಡ್ರಿ, ಇದು ಕೇವಲ ಅವ್ರದ್ದು ಫೀಸ್ 100 ರೂಪಾಯಿ ರೀ. ಉಳಿದಿದ್ದ 400 ರೂಪಾಯಿ ಏನೈತಲ್ಲ ಎಕ್ಸಾಮ್ ಮುಗಿದ ತಕ್ಷಣ ನಿಮ್ಮ ಅಕೌಂಟಿಗೆ ಬರ್ತದ್ರಿ. ಒಟ್ಟು ಎಕ್ಸಾಮ್ ಮುಗಿದ ಮೇಲೆ ಬರ್ತೈತ್ರಿ. ಮತ್ ನಾ ಮೊನ್ನೆ ಬರ್ದಿ ನಮ್ದು ಯಾಕೆ ಬಂದಿಲ್ಲ ಅಂತ ಕೇಳಬೇಡ್ರಿ. ಇನ್ನ SC ST ಅಭ್ಯರ್ಥಿಗಳಿಗೆ ಎಷ್ಟು ಅಮೌಂಟ್ ತುಂಬಿರ್ತೀವಿ ಅದು ಕೂಡ ವಾಪಸ್ ಬರತ್ರಿ. ನೆಕ್ಸ್ಟ್ ರೀ.
ಸ್ನೇಹಿತರೆ, ಇದಕ್ಕೆ ಒಂದೇ ಮಾತ್ರ ಎಕ್ಸಾಮ್ ಇರುತ್ತೆ ರೀ, ಓನ್ಲಿ ಒನ್ ಎಕ್ಸಾಮ್ ಇರುತ್ತೆ ರೀ. ಅದಕ್ಕೆ ಸಂಬಂಧಿಸಿದ ಸಿಲೆಬಸ್ ನೋಡ್ಕೋರಿ. ಜನರಲ್ ಸೈನ್ಸ್ 25 ಮಾರ್ಕ್ಸ್ ರೀ, ಮೆಥಮೆಟಿಕ್ಸ್ 25 marks, general intelligence and reasoning 30 marks, general awareness and current affairs 20 marks ರೀ. ಒಟ್ಟಾರೆಯಾಗಿ 100 ಅಂಕಗಳಿಗೆ ಎಕ್ಸಾಮ್ ಇರುತ್ತೆ ರೀ, 90 ನಿಮಿಷ ಟೈಮ್ ಇರುತ್ತೆ ರೀ. ಸ್ನೇಹಿತರೆ, ನಾ ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಶಾರ್ಟ್ ನೋಟ್ಸು, ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಇರೋದು, ಮತ್ತೆ ನಿಮಗೆ ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ರೀ. ಯಾರ ಕಡೆ ಆದ್ರೂ ತಗೋರಿ ಕರೆಂಟ್ ಅಫೇರ್ಸ್, ಒನ್ ಮಂತಿಗೆ 30 ರೂಪಾಯಿ, ಕಡಿಮೆ ಅಂದ್ರೆ 30ರಿಂದ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವೆಲ್ಲ ಸೇರಿಸಿ ನಿಮಗೆ ಏನಿದಿಲ್ಲ 200 ರೂಪಾಯಿಗಾಗಿ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು ರೀ. ಅತ್ಯಂತ ಕಡಿಮೆ ಬೆಲೆಗೆ ಐತ್ರಿ. ಅದೇ ರೀತಿಲಿ ಮೆನ್ಷನ್ ಏನೇನ ಮಾಡ್ಯಾರಲ್ರಿ, ಸಿಲೆಬಸ್ ಇಲ್ಲಿ ಇರುತ್ತೆ ನೋಡ್ರಿ. ಈ ಸಿಲೆಬಸ್ ಆಲ್ಮೋಸ್ಟ್ ಎಲ್ಲ 90% ಕವರ್ ಆಗಿದ್ದೈತ್ರಿ. ಈ ತರ ಇಲ್ಲಿ ಎಲ್ಲ ಸಿಲೆಬಸ್ ಐತ್ರಿ. ನಿಮ್ಗೆ ಆಲ್ಮೋಸ್ಟ್ ಎಲ್ಲ GK ಮತ್ತು ಸೈನ್ಸ್ ಏನ ಕಂಪ್ಲೀಟ್ ಆಗಿ ಸಿಲೆಬಸ್ ಕವರ್ ಆಗತ್ರಿ. ಮೆಥಮೆಟಿಕ್ಸ್, ರೀಸನಿಂಗ್ ಏನಿದೆಲ್ಲ ಒಂದು 70 to 80, 70 to 90% syllabus cover ಆಗತ್ರಿ. ಐತಲ್ಲ. ಇನ್ನ ಸಿಲೆಬಸ್ ನೋಡ್ಕೊಂಡ್ರಿ, ಫಿಸಿಕಲ್ ನೋಡ್ಕೊಂಬಿಡ್ರಿ. ಪುರುಷ ಅಭ್ಯರ್ಥಿಗಳಿಗೆ 35 ಕೆಜಿ ತೂಕದ್ದು ಒಂದ್ ಚೀಲ ಇರ್ತೈತ್ರಿ. ಅದನ್ನ ಹೊತ್ಕೊಂಡ 2 ನಿಮಿಷದ ಒಳಗಡೆ 100 ಮೀಟರ್ ಅನ್ನ ಹೋಗ್ಬೇಕ್ರಿ. ಓಡ್ಕೋತಾದ್ರೂ ಹೋದ್ರಿ, ನಡ್ಕೋತಾದ್ರೂ ಹೋದ್ರಿ ನಡೀತದ್ರಿ. ಆರಾಮ್ ನಡ್ಕೋತ ಹೋದ್ರಿ 100 ನಿಮಿಷದ, ಸಾರಿ, 100 ಮೀಟರ್ ಅನ್ನ 2 ನಿಮಿಷದ ಒಳಗಡೆ ಹೋಗಿ ಕವರ್ ಆಗತ್ರಿ. ಇನ್ನೊಂದ್ ಇರತ್ರಿ, 1000 ಮೀಟರ್ ರನ್ನಿಂಗ್ ಇರತ್ರಿ. ಇದು 4 ನಿಮಿಷ 15 ಸೆಕೆಂಡ್ ಒಳಗ, ಅಂದ್ರೆ 1 ಕಿಲೋಮೀಟರ್ ಅನ್ನ 4 ನಿಮಿಷ 15 ಸೆಕೆಂಡ್ ಒಳಗ ಓಡ್ಬೇಕ್ರಿ. ಸೇಮ್ ಟು ಸೇಮ್ ರೀ. ಮಹಿಳಾ ಅಭ್ಯರ್ಥಿಗಳಾದ್ರೆ ಇಲ್ಲಿ ತೂಕ ಮಾತ್ರ ಚೇಂಜ್ ರೀ, 20 ಕೆಜಿ, ಅದೇ 100 ಮೀಟರ್, ಅದೇ 2 ನಿಮಿಷ ಟೈಮ್ ಇರುತ್ತೆ. ಇನ್ನ ಅದೇ ರೀತಿ ನಿಮಗೂ ಕೂಡ ರನ್ನಿಂಗ್ ಇರುತ್ತೆ. ಮಹಿಳೆಯರಿಗೂ ಕೂಡ 1000 ಮೀಟರ್ ಏನಿರುತ್ತೆ ಅದ್ರ 5 ನಿಮಿಷ 40 ಸೆಕೆಂಡ್ ಒಳಗ ಹೋಗ್ಬೇಕ್ರಿ. ಇದು ಮತ್ತೆ PW ಅಥವಾ ಅಂಗವಿಕಲ ಅಭ್ಯರ್ಥಿಗಳಿಗೆ ಇದ್ರೊಳಗ ಸ್ವಲ್ಪ ಕನ್ಸೆಷನ್ ಇರ್ತೈತ್ರಿ. ಅದಕ್ಕೆ ನೀವು ಅಂಗವಿಕಲ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನ ಸಲ್ಲಿಸ್ರಿ ಅಂತ ಹೇಳಿದ್ರಿ. ಸ್ನೇಹಿತರೆ, ಇನ್ನ ಯಾವ ಯಾವ ಜೋನ್ಗೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದಾವ ಅಂತ ಇಲ್ಲಿ ನೋಡ್ಕೋತ್ರಿ. ಸ್ನೇಹಿತರೆ, ಯಾರು ಕೂಡ ಅರ್ಜಿಯನ್ನ ಸಲ್ಸಾಕ್ ಹೋಗ್ಬೇಡ್ರಿ. ನಾನು ನಾಳೆ ಮತ್ತೆ ನಿಮಗೆ ಯಾವುದು ಸೇಫ್ ಜೋನ್ ಅರ್ಜಿಯನ್ನ ಸಲ್ಲಿಸಾಕಂತೇಳಿ ವಿಡಿಯೋ ಮಾಡಿ ಕೂಡ ತಿಳಿಸ್ತೀವಿ. ನಾಳೆ ಮುಂಜಾನೆ ನಿಮ್ದು ವಿಡಿಯೋ ಬರುತ್ತೆ, ಅಲ್ಲಿವರೆಗೂ ಕೂಡ ಕಾಯಿರಿ. ಎಲ್ಲಾ ಸಂಪೂರ್ಣವಾದ ಮಾಹಿತಿಯನ್ನ ಈ ನೋಟಿಫಿಕೇಶನ್ಗೆ ಸಂಬಂಧಿಸಿದಂತೆ ಡೀಟೇಲ್ ಮಾಹಿತಿ ಇದರಲ್ಲಿ ತಿಳಿಸ್ಕೊಟ್ಟಿವ್ರಿ. ಇನ್ನ ಯಾವ ಯಾವ ಜೋನ್ಗೆ ಎಷ್ಟೆಷ್ಟು ಹುದ್ದೆಗಳದ ಅಂತ ಇಲ್ಲಿ ನೋಡ್ಕೋರಿ. ಇಲ್ಲಿ ನೋಡ್ರಿ, ಸದ್ಯಕ್ಕೆ ಮುಂಬೈಗೆ ಮಾತ್ರ ಹೈಯೆಸ್ಟ್ ಹುದ್ದೆಗಳದಾವ್ರಿ. ನಮ್ಮ ಹುಬ್ಬಳ್ಳಿದೊಂದು ನೋಡ್ಕೊಂಡ್ರಿ, ಜೈಪುರು, ಅಲಹಾಬಾದ್, ಹುಬ್ಬಳ್ಳಿ ರೀ. ನೋಡ್ರಿ, ಈ ಸತಿ ತುಂಬಾ ಕಡಿಮೆ ಪೋಸ್ಟ್ ಅದಾವ್ರಿ. ಲಾಸ್ಟ್ ಟೈಮ್ ಕಡಿಮೆ ಅಂತ ಅನ್ನಕತ್ತಿದ್ರಿ. ಲಾಸ್ಟ್ ಟೈಮ್ 503 ಪೋಸ್ಟ್ ಇದ್ರ, ಈ ಸಾರಿ ಕೇವಲ 90 ಪೋಸ್ಟ್ಗಳು ಮಾತ್ರ ನಮ್ಮ ಹುಬ್ಬಳ್ಳಿ ಅಥವಾ ಬೆಂಗಳೂರು ಜೋನ್ಗೆ ಅದಾವ್ರಿ. ನೋಡ್ಕೋರಿ, ಇದೇನ ಇದು ಅಲ್ಲ, ಇದಕ್ಕ ಹುಬ್ಬಳ್ಳಿ ಅಂತಾನು ಕರೀತಾರೆ. ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಇದು ಬೆಂಗಳೂರು ಅಂತ ಬರತ್ರಿ. ಒಟ್ಟಾರೆಯಾಗಿರೋ ಹುದ್ದೆಗಳು ಕೇವಲ 90 ಪೋಸ್ಟ್ಗಳು ಮಾತ್ರ ರೀ. ನೋಡಿದ್ರಲ್ಲ, ಯಾವ್ಯಾವ ಕ್ಯಾಟಗರಿಗೆ ಎಷ್ಟದ ಅಂತೇಳಿ ಇಲ್ಲಿ ಐತ್ ನೋಡ್ರಿ.
ನೋಡಿದ್ರಿ, ಕೇವಲ 90 ಪೋಸ್ಟ್ ಅದ ರೀ. ಅದಕ್ಕಾಗಿ ನೀವು ಅರ್ಜಿಯನ್ನ ಸಲ್ಸಕ್ ಹೋಗ್ಬೇಡ್ರಿ, ಇನ್ನ ಟೈಮ್ ತಗೋರಿ. ನಾ ನಾಳೆಗೆ ಅಥವಾ ನಾಳೆ ಬೆಳಗ್ಗೆ ನಿಮ್ದು ವಿಡಿಯೋನ ಮಾಡಿ ಕೂಡ ತಿಳಿಸ್ತೀನಿ. ಅದರಲ್ಲಿ ನಿಮಗೆ ಯಾವ ಜೋನ್ಗೆ ಅರ್ಜಿಯನ್ನ ಸಲ್ಲಿಸಿದರೆ ಸೇಫ್ ಅಂತ ಸಂಪೂರ್ಣವಾದ ಮಾಹಿತಿ ಉಳ್ಳ ವಿಡಿಯೋ ಬರುತ್ತೆ. ಅದಕ್ಕಾಗಿ ನೀವು ವಿಡಿಯೋ ಏನಾದರೂ ಬೇಕಾಗಿತ್ತಂದ್ರೆ ಕಮೆಂಟ್ ಮೂಲಕ ಜಸ್ಟ್ ಎಸ್ ಅಂತ ಕಮೆಂಟ್ ಮಾಡಿದ್ರೆ ಸಾಕ್ರಿ. ನಾವು ಇನ್ನ ಕಂಪ್ಲೀಟ್ ಆಗಿ ಇದರ ಮೇಲೇನೆ ವಿಡಿಯೋ ಮಾಡಿ ಕೂಡ ಹೆಚ್ಚಿನ ವಿಡಿಯೋನ ತಿಳಿಸ್ತೀವಿ. ಏನೇನೆಲ್ಲ ಪ್ರೊಸೆಸ್ ಇರುತ್ತೆ, ಯಾವ ರೀತಿ ಇರುತ್ತೆ, ಯಾವ ರೀತಿ ಎಕ್ಸಾಮ್ ಕ್ರ್ಯಾಕ್ ಮಾಡಬೇಕು, ಪ್ರತಿಯೊಂದನ್ನು ಕೂಡ ತಿಳಿಸ್ತೀವಿ. ಸೊ ಅದಕ್ಕಾಗಿ ನಿಮ್ಮ ಸಪೋರ್ಟ್ ಬೇಕಾಗಿತ್ರಿ. ಸಪೋರ್ಟ್ಗಾಗಿ ಬರೀ ಕೇವಲ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಹಾಕ್ರಿ. ನೀವೇ ನಮಗೆ ಅಮೌಂಟ್ ಏನು ಕೊಡೋದು ಅವಶ್ಯಕತೆ ಇಲ್ಲ. ಕೇವಲ ಈ ರೀತಿ ನೀವು ಎಸ್ ಅಂತ ಕಮೆಂಟ್ ಹಾಕಿದ್ರೆ ನಮ್ಮ ಹುಡುಗರು ಕೂಡ ಜಾಸ್ತಿ ಕೇಳಕತ್ತಾರ ಅಂತೇಳಿ ನಾವು ಇನ್ನೂ ಹೆಚ್ಚಿನ ವಿಡಿಯೋ ಮಾಡಿ ಕೂಡ ನಿಮ್ಗೆ ತಿಳಿಸ್ತೀವ್ರಿ. ಇಲ್ಲಿ ನೋಡ್ರಿ, ಸಾಕಷ್ಟು ಅಭ್ಯರ್ಥಿಗಳಿಗೆ ಡೌಟ್ ಇತ್ತು, ಇದು SSLC ಮೇಲೆ ಐತೆ ಇಲ್ಲ ಅಂತೇಳಿ. ಅದನ್ನು ಕೂಡ ಇಲ್ಲಿ ಕ್ಲಾರಿಫಿಕೇಶನ್ ಕೊಡ್ತೀನಿ ನೋಡ್ರಿ. ಇಲ್ಲಿ ನೋಡಿ, SSLC 10th pass or ITI ಅಥವಾ ಇಕ್ವಲೆಂಟ್ ಆರ್ ನ್ಯಾಷನಲ್ ಅಪ್ರೆಂಟಿಸ್ಗೆ ಸಂಬಂಧಿಸಿದಂತೆ ನೀವೇನಾದ್ರೂ ಪಾಸ್ ಆಗಿದ್ರಂದ್ರ ನೀವು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದ್ರಿ. ಈ ಸಂಪೂರ್ಣವಾದ ಮಾಹಿತಿ ಕೂಡ ಐತ್ ನೋಡ್ರಿ. ಓಕೆ, SSLC pass ಆದವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಿಲ್ರಿ. ಓಕೆ ರೀ, ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲ SSLC pass ಆದವರು ಇರ್ತೀರಿ. ಯಾಕಂದ್ರೆ ಎಲ್ಲರೂ ಕೂಡ ITI pass ಆಗಕ್ ಆಗಂಗಿಲ್ಲ, PUC diploma ಐತಿ ಮಾಡ್ಕೊಂಡಿರ್ತೀರಿ. ಸೊ ಅದಕ್ಕಾಗಿ SSLC pass ಆಗಿರ್ತೀರಿ ಎಲ್ಲರೂ ಕೂಡ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನ ಸಲ್ಲಿಸ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಸಿಲೆಬಸ್ ನೋಟ್ಸ್ನ ಹೇಳಿದೆ ಆಲ್ರೆಡಿ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸ್ ಅನ್ನ ಪಡೆದುಕೊಳ್ಳ್ರಿ. ಇದರಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಇನ್ನೊಂದು ಅಪ್ಡೇಟ್ ಕೊಡ್ತೇನೆ ರೀ. SF zone ಅದು ಇನ್ನೂ ಒಂದ್ 2 ದಿವಸ ತಡ್ರಿ, ಅರ್ಜಿ ಅಂತೂ ಸಲ್ಸಾಕ್ ಹೋಗ್ಬೇಡಿ. ನಾವು ಅರ್ಜಿಯನ್ನ ಸಲ್ಲಿಸಂತ ಒಂದು ವಿಡಿಯೋ ಮಾಡಿ ಕೂಡ ತಿಳಿಸ್ತೀವಿ. ಅವಾಗ ಸಲ್ಲಿಸ್ರಿ, ನಿಮ್ಗೆಲ್ಲಾ ಕೂಡ ಅದರಲ್ಲಿ ಕವರ್ ಮಾಡಿ ಕೂಡ ತಿಳಿಸಿರ್ತೀರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.